Hi hello friends, welcome back to my YouTube channel. ನಾನೇ ನಿಮ್ಮ Ghost hunter kannadiga. ಇದು ಶಿರಾಡಿ ಘಾಟ್ನ ಘನಘೋರಕ ಹಾರರ್ ಸ್ಟೋರಿ. ಈ ಸ್ಟೋರಿ ಒಳಗೆ ಬರೋದಾದ್ರೆ, ಈ ಸ್ಟೋರಿನಲ್ಲಿ ನಾಲ್ಕು ಜನ ಫ್ರೆಂಡ್ಸು ಇದೇ ರೀಸೆಂಟ್ ಅಂದರೆ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕಲ್ಲಿ ನಾಲ್ಕು ಜನ ಫ್ರೆಂಡ್ಸು ಶಿರಾಡಿ ಘಾಟಲ್ಲಿ ಸ್ಟೇ ಮಾಡೋಕ್ಕೆ, ಅಂದರೆ ಕಾಡಿರುತ್ತಲ್ಲ ಆ ಕಾಡಲ್ಲಿ ಆ ನೈಟ್ ಸ್ಟೇ ಮಾಡೋಕ್ಕೆ ಅಂತ ಹೋಗಿರ್ತಾರೆ. ಅದು ಹೆಂಗಿರುತ್ತಪ್ಪ ಅಂದರೆ, ಈ ಮಳೆ ಬರ್ತಾ ಇರ್ತಲ್ಲ ಆ ಥರ ವೆದರಲ್ಲಿ ಅವರು ಹೋಗಿರ್ತಾರೆ. ಅದು ಕ್ಯಾಂಪ್ನ ಮತ್ತು ಈ ಏಜೆನ್ಸಿಯಲ್ಲೂ ಊಟ ತಿನ್ನೋಕ್ಕೆ ಏನೋ ಈ ಊಟ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಎತ್ಕೊಂಡು ಆ ಶಿರಾಡಿ ಘಾಟಲ್ಲಿ ನೈಟ್ ಸ್ಟೇ ನೈಟ್ ಕ್ಯಾಂಪ್ಗೋಸ್ಕರ ಆ ಶಿರಾಡಿ ಘಾಟಲ್ಲಿ ಹೋಗ್ತಾರೆ. ಶಿರಾಡಿ ಘಾಟಲ್ಲಿ ಇನ್ನೂ ಒಂದು ಸಂಜೆ ಹೊತ್ತಲ್ಲಿ ಅವರು ಕಾಡೊಳಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಕಾಡಿನ ಸುತ್ತಮುತ್ತ ಒಂದಷ್ಟು ಹಳ್ಳಿಗಳು, ಒಂದು ಎರಡು ಮೂರು ಹಳ್ಳಿಗಳು ಇರುತ್ತೆ. ಆ ಎರಡು ಮೂರು ಹಳ್ಳಿಗಳಲ್ಲಿ ಒಂದು ಹಳ್ಳಿಯ ಒಬ್ಬ ತಾತ ಇವರು ನಡ್ಕೊಂಡು ಹೋಗ್ಬೇಕಾದ್ರೆ ಅದೇ ಬ್ಯಾಗೆಲ್ಲ ಹಾಕ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅವರೆಲ್ಲ ಗಮನಿಸಿರ್ತಾರೆ ಈ ಥರ ಎಲ್ಲ ಬರ್ತಾ ಇರ್ತಾರೆ ಟೂರಿಸ್ಟು, ಈ ನೈಟ್ ಕ್ಯಾಂಪ್ಗೋಸ್ಕರ ಈ ಕಾಡಲ್ಲಿ ಸುತ್ತಾಡ್ತಾ ಇರ್ತಾರೆ ಇರ್ತಾರೆ ಅಂತ ಅವ್ರಿಗೆ ಸ್ವಲ್ಪ ಗೊತ್ತಿರುತ್ತೆ. ಅದಕ್ಕೋಸ್ಕರ ಆ ತಾತ ಅವ್ರಿಗೆ ಅಡ್ಡ ಸಿಕ್ಕಿ, ಈ ಈ ಜಾಗದಲ್ಲಿ ನೀವೇನಾದ್ರು ಉಳ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ, ನೈಟ್ ಉಳ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ, ಈಗಲೇ ಹೇಳ್ತಾ ಇದ್ದೀನಿ, ಈ ಜಾಗ ಬಿಟ್ಟು ಹೋಗ್ಬಿಡಿ, ಈ ಕಾಡಲ್ಲಿ ಮಾತ್ರ ನೀವು ಇರಲೇಬೇಡಿ ಅಂತ ಹೇಳ್ಬಿಟ್ಟು ಆ ತಾತ ಆ ನಾಲ್ಕು ಜನ ಆ ನಾಲ್ಕು ಜನ ಹೆಸರು ಏನಪ್ಪ ಅಂದರೆ ವಿಜಯ್, ನಂದಿತಾ, ರಾಘವೇಂದ್ರ ಮತ್ತು ಲಕ್ಷ್ಮಿ ಅಂತ ಆ ನಾಲ್ಕು ಜನ ಸ್ನೇಹಿತರ ಹೆಸರು. ಇವರು ಏಜ್ ಅರೌಂಡ್ ಬಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೈವ್ ಅಷ್ಟರಲ್ಲಿರುತ್ತೆ. ಎಲ್ಲರದು ಒಂದೊಂದು ರೀತಿಯ ಏಜ್ ಆಗಿರುತ್ತೆ. ಅವ್ರನ್ನ ಹೇಳ್ದಾಗ ಅವರು ನಂಬದಿರ ಜೋರಾಗಿ ನಗ್ಬಿಟ್ಟು, ತಾತ ಇವೆಲ್ಲ ಓಲ್ಡ್ ಕತೆಗಳು, ಹಳೆ ಕತೆಗಳು, ನಮ್ಮ ಹತ್ರ ಬಂದು ಹೇಳ್ಬೇಡಿ, ಇವೆಲ್ಲ ನಾವೆಲ್ಲ ನೋಡಿದ್ದೀವಿ, ಈ ಹಾರರ್ ಥಿಂಗ್ಸ್ ಎಲ್ಲ ನಡೆಯಲ್ಲ, ಇದೆಲ್ಲ ಆವಾಗ ಆವಾಗಿನ ಕಾಲಗಳು ಕಟ್ಟು ಕತೆಗಳು ಇವೆಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೇಲಿ ಮಾಡ್ಬಿಟ್ಟು ಕಳಿಸ್ಬಿಡ್ತಾರೆ ಆ ತಾತಗೆ. ಅದಕ್ಕೋಸ್ಕರ ಆ ತಾತ ನೀವೇನಾರು ಮಾಡ್ಕೊ ಹೋಗ್ರಿ ಅಂದ್ಬಿಟ್ಟು ಅವರು ಕಾಡೊಳಗೆ ಏನೋ ನಡ್ಕೊಂಡು ಹೋಗ್ತಾಯಿದ್ರು, ಹಂಗೆ ಹೋಗ್ಬಿಡ್ತಾರೆ ಮುಂದೆ. ಈ ನಾಲ್ಕು ಜನ ಹಂಗೆ ಕಾಡೊಳಗೆ ಹೋಗ್ಬಿಟ್ಟು ಆ ಮಂಜು ಕವಿದಿರುತ್ತೆ ಅಲ್ಲಿ ಶಿರಾಡಿ ಘಾಟಲ್ಲೆಲ್ಲ ಗೊತ್ತಲ್ವಾ, ಮಂಜು ಕವಿದಿರುತ್ತೆ, ಮತ್ತು ಮಳೆ ಆವಾಗವಾಗ ಬರ್ತಾ ಇರುತ್ತೆ. ವೆದರ್ನ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ನಾವು, ಆ ಥರ ವೆದರು ಅಲ್ಲಿ ಶಿರಾಡಿ ಘಾಟಲ್ಲಿ ಮತ್ತು ನೆಲ ಘಾಟ್ಸ್ ಇರ್ತೈತಲ್ಲ ಆ ಘಾಟ್ಗಳಲ್ಲಿ ಆ ಥರ ವೆದರ್ ಇರುತ್ತೆ, ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಇವರು ಹೋಗ್ಬೇಕಾದ್ರೆ ಆವಾಗವಾಗ ಮಳೆ ಬರೋದು, ಮಂಜು ಜೋ ಜೋರಾಗಿ ಮುತ್ಕೊಳ್ಳೋದು, ಮತ್ತು ಇನ್ನೇನು ಸಂಜೆ ಆಗ್ತಾ ಇರುತ್ತೆ. ಅವರು ಕಾಡಿನ ಮಧ್ಯಕ್ಕೆ ಆಲ್ಮೋಸ್ಟ್ ಒಂದು ಸ್ವಲ್ಪ ಒಳಗೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಒಂದತ್ರ ಕ್ಯಾಂಪ್ ಹಾಕಬೇಕು ಅಂದ್ಬಿಟ್ಟು ಎಲ್ಲ ಜಾಗ ಜಾಗ ಸರ್ಚ್ ಮಾಡ್ತಾರೆ. ಸರ್ಚ್ ಮಾಡಿ ಒಂದೆರಡು ಗಂಟೆ ಕಷ್ಟ ಕಷ್ಟಪಟ್ಟು ಅವರು ಎಲ್ಲ ಅರೇಂಜ್ಮೆಂಟು ಮಾಡಿಕೊಂಡು ಒಂದು ಕ್ಯಾಂಪ್ನ ಹಾಕ್ತಾರೆ. ಅಲ್ಲೇ ಉಳ್ಕೋಬೇಕು ಅಂದ್ಬಿಟ್ಟು ಒಂದು ಕ್ಯಾಂಪ್ ಹಾಕ್ಕೊಂಡು ಒಂದಷ್ಟು ಕೋಲುಗಳನ್ನ ತಂದಿಕ್ಕೊಂಡು, ನೈಟು ಬೆಂಕಿ ಹಚ್ಬೇಕಲ್ಲ ಅದಕ್ಕೋಸ್ಕರ ಒಂದಷ್ಟು ಕೋಲ್ಗಳನ್ನ ತಂದಿಕ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾರೆ. ಆಲ್ಮೋಸ್ಟ್ ಒಂದು ಏಳು ಗಂಟೆ ಏಳುವರೆ ಆಗುತ್ತೆ. ಅಷ್ಟೊತ್ತಿಗೆ ಆವಾಗ ಕತ್ಲಾಗುತ್ತೆ, ಏಳುವರೆ ಆಗುತ್ತೆ. ಏಳುವರೆ ನಂತರ ಒಂದು ಸ್ವಲ್ಪ ಮಳೆ ಕಡಿಮೆ ಆಗುತ್ತೆ. ವಿಜಯ್ ಏನು ಮಾಡ್ತಾನೆ, ಕ್ಯಾಮ್ರಾ ಎತ್ಕೊಂಡು ಅವನ ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ. ಹಾಯ್ ಗೈಸ್, ನಾವು ಹಿಂಗೆ ಕಾಡೊಳಗೆ ಬಂದಿದ್ದೀವಿ, ಇವತ್ತು ನೈಟ್ ಕ್ಯಾಂಪ್ನ ಇಲ್ಲೇ ಹಾಕ್ತಾ ಇದ್ದೀವಿ, ಇದೇ ಪ್ಲೇಸ್ ಅಂದ್ಬಿಟ್ಟು ಎಲ್ಲ ಪ್ಲೇಸ್ನ ತೋರಿಸ್ಕೊಂಡು ಬರ್ತಾ ಇರ್ತಾನೆ. ತೋರಿಸ್ಕೊಂಡು ಬಂದು ಒಂದು ಸ್ವಲ್ಪ ಬೆಂಕಿ ಹಾಕ್ತಾರೆ, ಅದೇ ಬೆಚ್ಚಗಿರಬೇಕು ಅಂದ್ಬಿಟ್ಟು, ಆ ಜಾಗ ಬೆಚ್ಚಗಿರಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ಬೆಂಕಿ ಹಾಕ್ಕೊಂಡು ಅವನು ವ್ಲಾಗಲ್ಲಿ ಏನೇನೋ ಎಲ್ಲ ಮಾಹಿತಿಗಳು ಕೊಟ್ಕೊಂಡು ಅಲ್ಲಿ ಓಡಾಡ್ಕೊಂಡು ಎಲ್ಲರನ್ನೂ ಮಾತಾಡಿಸ್ಕೊಂಡು ಆರಾಮಾಗಿರ್ತಾನೆ. ಇನ್ನೇನು ಫುಡ್ ರೆಡಿ ಮಾಡಬೇಕು. ಫುಡ್ ರೆಡಿ ಮಾಡೋದಕ್ಕೆ ಅವರು ಒಂದು ಸ್ವಲ್ಪ ಮ್ಯಾಗಿ ಮತ್ತು ಈ ಥರ ಫುಡ್ ಐಟಮ್ಸು ಡ್ರೈ ಅಂದರೆ ಡ್ರೈ ಸ್ವಲ್ಪ ಡ್ರೈ ಥರ ಇರುತ್ತಲ್ಲ ಆ ಥರ ಐಟಮ್ಸ್ನ ಎತ್ಕೊಂಡೋಗಿ ಅವರು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಎತ್ಕೊಂಡೋಗಿರ್ತಾರೆ. ಹೀಗೆ ಫುಡ್ ಮಾಡೋದು ವ್ಲಾಗ್ನ ಮಾಡ್ತಾ ಇರ್ತಾನೆ. ಆವಾಗ ಅವ್ನ ಕ್ಯಾಮ್ರಾ ಇದ್ದಕ್ಕಿದ್ದಂಗೆ ಪಟ್ಟಂತ ಆಫ್ ಆಗುತ್ತೆ. ಅದೇನಾಯಿತು ಅಂತ ಅವನಿಗೆ ಗೊತ್ತಾಗಲ್ಲ. ಅದಷ್ಟಕ್ಕದೇ ಆಫ್ ಆಗಿಬಿಟ್ಟು ಮತ್ತೆ ಶಟರ್ ಆಫ್ ಆಗಿಬಿಟ್ಟು ಹಂಗೆ ಆನ್ ಆಗಿಬಿಡುತ್ತೆ. ಅದು ಏನಿದು ಗ್ಲಿಚ್ಚಾ ಇಲ್ಲ ಕ್ಯಾಮ್ರಾ ಓವರ್ ಹೀಟ್ ಆಗಿದೆಯಾ ಅಂದ್ಬಿಟ್ಟು ಅವ್ನಿಗೆ ಗೊತ್ತಾಗಿರಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಮಾಡ್ತಾನೆ, ಕ್ಯಾಮ್ರಾ ಫುಲ್ ಡೆಡ್ ಆಗುತ್ತೆ. ಅವನ ಹತ್ರ ಇದ್ದಿದ್ದ ಕ್ಯಾಮ್ರಾ ಜೊತೆಗೆ ಒಂದು ಟಾರ್ಚ್ ತಂದಿರ್ತಾನೆ, ಆ ಟಾರ್ಚ್ ಕೂಡ ಡೆಡ್ ಆಗುತ್ತೆ. ಆವಾಗ ಒಂದು ಸೌಂಡ್ ಜೋರಾಗಿ ಒಂದು ಸೌಂಡ್ ಬರುತ್ತೆ, ಕಾಡೊಳಗೆಯಿಂದ ಒಂದು ಸೌಂಡ್ ಬರುತ್ತೆ. ಇವರು ಇನ್ನೂ ಊಟ ಮಾಡ್ತಾ ಇರ್ತಾರೆ, ಇನ್ನೂ ತಿಂದಿರೋದು ಕೂಡ ಇಲ್ಲ. ಅವ್ರಿದ್ದಿದ್ದ ಜಾಗ ಹೆಂಗಪ್ಪ ಅಂದರೆ ಒಂದು ಸ್ವಲ್ಪ ಇದು ಫೀಲ್ಡ್ ಥರ ಇರುತ್ತೆ, ಮತ್ತು ಸುತ್ತಮುತ್ತ ಕ ಇದು ಮರಗಳಿರುತ್ತೆ. ಆ ಮರಗಳ ಕಡೆಯಿಂದ ಒಂದು ಸೌಂಡ್ ಬರುತ್ತೆ ಜೋರಾಗಿ. ಅದನ್ನು ನೋಡಿದ ತಕ್ಷಣ ಇವರು ಏನು ಅನ್ಕೊತಾರೆ, ಯಾವ್ದಾದ್ರು ಹಾವಿರ್ಬೋದು, ಯಾಕಂದರೆ ಅದು ಮರಗಳ ಸೆಂಟ್ರಲ್ ಬಂದಿದ್ದು, ಅದು ಆ ಹಾವು ಏತ ಯಾವ ಥರ ಸ್ವಲ್ಪ ಸೌಂಡ್ ಮಾಡುತ್ತೆ ಅದೇ ಥರ ಬಂದಿರುತ್ತೆ ಸಿಮಿಲರ್ ಆಗಿ. ಅದಕ್ಕೆ ಇವರು ಈ ಫ್ರೆಂಡ್ಸ್ ಎಲ್ಲ ಏನು ಅನ್ಕೋತಾರೆ, ಯಾವ್ದಾದ್ರು ಹಾವಿರ್ಬೋದು ಅಂದ್ಬಿಟ್ಟು ಅದನ್ನು ಕೇ ಕೇರ್ಲೆಸ್ ಮಾಡಿಬಿಟ್ಟು ಆರು ಒಂದು ಸ್ವಲ್ಪ ಹುಷಾರಾಗಿರಬೇಕು, ಅವು ಬಂದರೂ ಬರ್ಬೋದು ಅಂದ್ಬಿಟ್ಟು ಅವರು ಮುಂದೆ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಇನ್ನೊಂದು ಸೌಂಡ್ ಬರುತ್ತೆ, ಅದು ಹೇಗಪ್ಪ ಅಂದರೆ ಮನುಷ್ಯ ಹೆಂಗೆ ಉಗುಳ್ತಾನಲ್ಲ ಆ ಥರ ಸೌಂಡ್ ಬರುತ್ತೆ. ಆವಾಗ ಇವ್ರಿಗೆ ಪಕ್ಕಾ ಆಗುತ್ತೆ, ಇದು ಯಾರೋ ಮನುಷ್ಯರೇ ಇರೋದು ಅಂದ್ಬಿಟ್ಟು ಇವರು ಪಕ್ಕ ಮಾಡ್ಕೋತಾರೆ, ಕನ್ಫರ್ಮ್ ಮಾಡ್ಕೋತಾರೆ. ಆಗ ಇವ್ರ ಫ್ರೆಂಡ್ಸ್ ಎಲ್ಲ ಭಯ ಬಿದ್ಕೊಂಡು ಏನಿರ್ಬೋದು ಅಂದ್ಬಿಟ್ಟು ಅದ್ರ ಅದ್ರ ಕಡೆ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರ್ತಾರೆ. ಆವಾಗ ಯಾವುದೋ ಒಂದು ಹೆಣ್ಣು ನಡ್ಕೊಂಡು ಅವ್ರ ಕಡೆ ಬರ್ತಾ ಇರೋ ಥರ, ಜಾಸ್ತಿ ದೂರದಿಂದ ನಡ್ಕೊಂಡು ಅವ್ರ ಕಡೆ ಬರ್ತಾ ಇರೋ ಥರ ಶಾಡೋ ಕಾಣಿಸ್ತಾ ಇರುತ್ತೆ. ಮತ್ತು ಕಣ್ಣು ಕೆಂಪಾಗಿ ಒಂದು ಏನೋ ಬೆಂಕಿ ಬರ್ತಾ ಇರೋ ಥರ ಅವ್ರಿಗೆ ಕಾಣಿಸುತ್ತೆ. ಅದನ್ನ ನೋಡ್ಬಿಟ್ಟು ಇವರು ಫುಲ್ಲು ಭಯ ಬಿದ್ದೋಗ್ತಾರೆ. ಫುಲ್ಲು ಭಯ ಬಿದ್ದಿದ ತಕ್ಷಣ ಇವನಿಗೆ ವಿಜಯ್ಗೆ ಆ ತಾತ ಹೇಳಿದ ಕತೆ ಇವ್ರಿಗೆ ಫ್ಲ್ಯಾಶ್ ಆಗುತ್ತೆ. ಆ ಕತೆ ಏನಪ್ಪ ಅಂದರೆ, ಆ ತಾತನ ಹೇಳಿಕೆ ಪ್ರಕಾರ ಈ ಕಾಡಲ್ಲಿ, ಆ ಅವರಿದ್ದಿದ್ದ ಕಾಡಲ್ಲಿ ಒಂದು ಹಳ್ಳಿಯ ಹುಡುಗಿ, ಅವ್ರದ್ದೇ ಪ್ರದೇಶದ ಹಳ್ಳಿಯ ಹುಡುಗಿ ಕಾಣೆ ಆಗಿರ್ತಾಳೆ. ಆ ಹೇಳಿಕೆಯ ಪ್ರಕಾರ ಆ ಹುಡುಗಿನ ಯಾರೋ ಕಿಡ್ನಾಪ್ ಮಾಡಿಕೊಂಡು ಎತ್ಕೊಂಡೋಗಿ ಕಾಡೊಳಗೆ ಕೊಂದು ಸಾಯಿಸಿ, ವಿಚಿತ್ರವಾಗಿ ಸಾಯಿಸಿ ಆ ಆ ಹುಡುಗಿನ ಎಸೆದ್ಬಿಟ್ಟಿರ್ತಾರೆ. ಆ ಹುಡುಗಿನ ಎಸ್ ಎಸೆದಿದ್ದಾದ್ಮೇಲೆ ಅವ್ರು ಕಾಣೆ ಆಗಿದ್ದು ಗೊತ್ತಾಗುತ್ತಲ್ಲ, ಆ ಕಾಣೆ ಆಗಿದ್ದಾದ್ಮೇಲೆ ಊರಿನವರೆಲ್ಲ ಹುಡ್ಕೋಕೆ ಬರ್ತಾರೆ. ಆ ಹುಡುಗಿಗೆ ಒಂದು ಪಾರ್ಟ್ ಕೂಡ ಸಿಕ್ಕಿರಲ್ಲ. ಆ ಥರ ಏನೋ ಮಾಡಿರ್ತಾರೆ. ಮೇ ಬಿ ಯಾವ್ದಾದ್ರು ಪ್ರಾಣಿಗಳು ತಿನ್ಕೊಂಡು ಹೋಗಿರ್ಬೋದು. ಈ ಕತೆ ನೆನ್ಸ್ಕೊಂಡಿದ ತಕ್ಷಣ ಅವ್ರ ಫ್ರೆಂಡ್ಸ್ ಎಲ್ಲ ಏನಿರ್ತಾರೆ ನಾಲ್ಕು ಜನ, ಅವರೆಲ್ಲ ಓಡೋಕೆ ಸ್ಟಾರ್ಟ್ ಮಾಡ್ತಾರೆ. ಓಡೋಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಒಂದತ್ರ ಮೆಟ್ಲು ಸಿಗುತ್ತೆ, ತುಂಬ ದೂರ ಓಡ್ತಾರೆ. ಒಂದತ್ರ ಮೆಟ್ಲು ಸಿಗುತ್ತೆ, ಅದು ಬೇರೆ ಮಳೆ ಬರ್ತಾ ಇರುತ್ತಲ್ಲ ನೈಟು, ಅವರು ಇದ್ದಿದ್ದ ಫೋನಲ್ಲೇ ಟಾರ್ಚ್ ಹಾಕ್ಕೊಂಡು ಓಡ್ತಾ ಇರ್ತಾರೆ. ಆ ಹಿಂದೆ ತಿರುಗಿ ನೋಡಿದ್ರೆ ಆ ಹುಡುಗಿ, ಅದೇ ಆ ಹೆಂಗ್ಸ್ ಏನಿರ್ ಏನಿರುತ್ತೆ ಆ ಹುಡುಗಿ ಹಿಂದೆನೇ ನಡ್ಕೊ ಬರೋ ಥರ, ಮತ್ತು ಕಣ್ಣು ಫುಲ್ಲು ಕೆಂಪಗೆ, ಮತ್ತು ಕೆ ತುಟಿಗಳು ಒಡೆದ್ಬಿಟ್ಟು ಆ ರಕ್ತ ಸೋರ್ತಾ ಇರೋ ಥರ ಅವ್ರಿಗೆ ಕಾಣಿಸುತ್ತೆ. ಇನ್ನ ಮುಂದಕ್ಕೆ ಹೋಗ್ತಾ ಇರ್ತಾರೆ, ಮೊದಲೇ ಮಳೆ ಬರ್ತಾ ಇರುತ್ತೆ. ಒಂದು ಒಂದತ್ರ ಮೆಟ್ಲು ಸಿಗುತ್ತೆ, ತುಂಬ ನೀರು ನೀರಾಗಿರುತ್ತೆ, ಪಾಚಿ ಕಟ್ಬಿಟ್ಟಿರುತ್ತೆ ಆ ಮೆಟ್ಲು. ಆ ಮೆಟ್ಲನ್ನ ಹತ್ಬೇಕಾದ್ರೆ ಈ ಎರಡು ಗಂಡು ಹುಡುಗರು ಏನಿರ್ತಾರೆ, ವಿಜಯ್ ಮತ್ತು ರಾಘವೇಂದ್ರ ಅನ್ನೋರು, ಸ್ಲಿಪ್ಪಾಗಿ ಮೇಲೆಯಿಂದ ಕೆಳಗೆ ಬಿದ್ದೋಗ್ತಾರೆ. ಅವ್ರನ್ನ ಹಿಡ್ಕೊಳಕ್ ಬರ್ಬೇಕಾದ್ರೆ ಆ ಹುಡುಗಿರು ತುಂಬ ಕೆಳಗೆ ಬರ್ತಾರೆ ಅವ್ರನ್ನ ಹುಡ್ಕೋಕ್ಕೋಸ್ಕರ, ಅವ್ರನ್ನ ಹಿಡ್ಕೊಳ್ಳೋದಕ್ಕೋಸ್ಕರ. ಆದರೆ ಅವರು ಕಾಣೆಯಾಗಿ ಮರೆಯಾಗಿ ಅವರು ಮೇಲಿಂದ ಕೆಳಗೆ ಬಿದ್ದು ಎಲ್ಲೋ ಹೋಗ್ಬಿಡ್ತಾರೆ. ಅವ್ರಿಗೆ ಹುಡುಗಿರಿಗೆ ಕಾಣಿಸೋದೇ ಇಲ್ಲ. ಅವ್ರಿಗೆ ಆ ಹುಡುಗಿರು ಇವ್ರು ಇವನ್ನ ಬಿಟ್ಬಿಟ್ಟು, ಅವರ ಫ್ರೆಂಡ್ಸ್ನ ಬಿಟ್ಬಿಟ್ಟು ಓಡಿ ಯಾವುದೋ ಒಂದು ಬೆಳಗ್ಗೆ ಆಗೋಷ್ಟ್ರೊಳಗೆ ಒಂದು ಹಳ್ಳಿನ ಸೇರ್ಕೋತಾರೆ. ಹಳ್ಳಿನ ಸೇರಿಕೊಂಡು ಆ ಊರ್ನವ್ರನ್ನ ಎಲ್ಲ ಸೇರಿಸ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಹೀಗೆ ಈ ನಾನು ಅವ್ರ ಜೊತೆ ಬಂದಿದ್ದ ಇಬ್ರು ಹುಡುಗರು ಆ ಹೀಗೆ ಕೆ ಮೇಲೆಯಿಂದ ಕೆಳಗೆ ಬಿದ್ದು ಜಾ ಆಯ ತಪ್ಪಿ ಬಿದ್ದು ಜಾರಿ ಕೆಳಗೆ ಬಿದ್ದು ಹೋಗ್ತಾರೆ. ಅವ್ರನ್ನ ಹುಡ್ಕೋ ಹುಡುಕ್ಬೇಕು ಬನ್ನಿ, ನಮಗೆ ಆಗ್ತಾ ಇಲ್ಲ ಅಂತ ಫುಲ್ಲು ಹೆದರಿಕೆಯಿಂದ ಅವರು ಮಾತು ತೊದಲ ತೊದಲೋ ಥರ ಬರುತ್ತಲ್ಲ ಆ ಥರ ಮಾತಾಡಿಕೊಂಡು ಅವರ ಹಳ್ಳಿ ಹುಡು ಹಳ್ಳಿ ಜನಕ್ಕೆ ಹೇಳ್ತಾರೆ. ಆವಾಗ ಹಳ್ಳಿ ಜನ ಎಲ್ಲ ಮಾತಾಡಿಕೊಂಡು ಈ ಎರಡು ಹುಡುಗರು ಏನು ಬಿದ್ದರು ಅವ್ರನ್ನ ಹುಡ್ಕೋಕೆ ಬರ್ತಾರೆ. ಅವರು ಮಾತಾಡ್ತಾ ಇರ್ತಾರಲ್ಲ, ಎರಡು ಹುಡುಗಿರು ಮಾತಾಡ್ತಾ ಇರ್ತಾರಲ್ಲ, ಅವರು ಮಾತಾಡ್ತಾ ಇರೋ ಇದರಲ್ಲೇ ಗೊತ್ತಾಗುತ್ತೆ ಅವರು ಆಯ ತಪ್ಪಿ ಸ್ಲಿಪ್ಪಾಗಿ ಬಿದ್ದಿರೋದಲ್ಲ, ಆ ಎರಡು ಹುಡುಗರು ಆ ಆಯ ತಪ್ಪಿ ಸ್ಲಿಪ್ಪಾಗಿ ಬಿದ್ದಿರೋದಲ್ಲ, ಇದು ಆ ಗೋಷ್ಟ್ನ ಪ್ರಭಾವನೆ. ಈ ಅದೇ ಅದೇನು ಆ ಭೂತ ಇತ್ತು ಅಲ್ಲಿ ಅವ್ರಿಗೆ ಏನು ಕಾಣಿಸ್ತು, ಆ ಹುಡುಗಿಯ ಪ್ರಭಾವನೆ ಈ ಎರಡು ಹುಡುಗರಿಗೆ ಇಂಜುರಿ ಮಾಡಿರೋದು. ಅಂದರೆ ಅವರು ಮರೆಯಾಗೋಕ್ಕೆ ಕಾರಣ ಆ ಗೋಷ್ಠೆ ಅಂತ ಇವ್ರಿಗೆ ಹಳ್ಳಿಯವ್ರಿಗೆಲ್ಲ ಗೊತ್ತಾಗುತ್ತೆ. ಆವಾಗ ಆ ತಾತ ಬಂದು, ನಾನು ಆವಾಗಲೇ ಎಚ್ಚರಿಸಿದೆ ನಿಮಗೆ, ನಿನ್ನೆನೇ ಎಚ್ಚರಿಸಿದೆ, ನಿನ್ನೆ ಸಂಜೆ, ನೀವು ಆದರೂ ನನ್ನ ಮಾತು ಮೀರಿ ಅಲ್ಲೇ ಇದ್ದೀರಾ ಅಂದರೆ ನಿಮ್ಗೇನು ಹೇಳಬೇಕು ಅಂತ ಹೇಳ್ಬಿಟ್ಟು ಅವರು ಹೋಗ್ಬಿಡ್ತಾರೆ. ಆ ಹಳ್ಳಿ ಜನರೆಲ್ಲ ಅವ್ರ ಅವರಿಬ್ಬರ ಬಾಡೀಸ್ನ ಹುಡ್ಕೋಕೆ ಟ್ರೈ ಮಾಡ್ತಾರೆ, ಫುಲ್ಲು ಹುಡುಕ್ತಾರೆ, ಕಾಡೆಲ್ಲ ಹುಡುಕ್ತಾರೆ, ಯಾರೂ ಸಿಗಲ್ಲ. ಸಂಜೆ ಸಂಜೆ ಆರು ಅವ್ರ ಬಾಡಿಗಳು ಸಿಗಲ್ಲ. ಅದಕ್ಕೋಸ್ಕರ ಅವರು ವಾಪಸ್ ರಿಟರ್ನ್ ಆಗ್ಬಿಡ್ತಾರೆ ಅವ್ರವ್ರ ಹಳ್ಳಿಗಳಿಗೆ. ಇವತ್ತಿಗೂ ಕೂಡ ಆ ಹಳ್ಳಿಯವ್ರನ್ನ ಹೋಗಿ ಕೇಳಿದ್ರೆ ಆ ಹಳ್ಳಿಯವರು ಹೇಳೋದೇನಪ್ಪ ಅಂದರೆ, ಆ ಕಾಡಲ್ಲಿ ಸಂಜೆ ಆರು ಗಂಟೆ ಏಳು ಗಂಟೆ ಮೇಲೆ ಯಾರೂ ಓಡಾಡಲ್ಲ, ಯಾವುದೇ ಏನು ಕೋಲುಗಳಿಗೆಲ್ಲ ಬರ್ತಾರಲ್ಲ, ಆ ಕೋಲು ಕೋಲುಗಳು ಎತ್ಕೊಂಡು ಹೋಗೋಕೆ ಕೂಡ ರಾತ್ರಿ ಹೊತ್ತು ಅಂದರೆ ಆರು ಗಂಟೆ ಏಳು ಗಂಟೆ ಮೇಲೆ ಅವರು ಅಲ್ಲಿ ಓಡಾಡೋದೇ ಇಲ್ಲ ಅಂತ ಹೇಳ್ತಾರೆ. ಹಾಗೆ ನೈಟ್ ಹೊತ್ತು ಶಿರಾಡಿ ಘಾಟಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರಲ್ಲ, ಸಿಂಗಲ್ ಸಿಂಗಲ್ ಗಾಡಿಗಳಲ್ಲಿ ಏನಾದ್ರು ಹೋದರೆ ಅವ್ರಿಗೆ ಡಿಫ್ರೆಂಟಾಗಿ ಸೌಂಡ್ ಕೇಳಿಸುತ್ತಂತೆ. ನಿಮ್ಗೇನಾದ್ರು ಶಿರಾಡಿ ಘಾಟಲ್ಲಿ ಒಬ್ಬರೇ ಹೋಗ್ಬೇಕಾದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೌಂಡ್ ಕೇಳಿಸೋದು, ಮತ್ತು ಯಾರು ಯಾರಾದರೂ ಪಕ್ಕದಲ್ಲಿ ಓಡ್ ಓಡ್ ಬರೋ ಥರ ಅನಿಸೋದು ಏನಾದರೂ ಆಗಿದ್ದರೆ ಕಮೆಂಟ್ ಮಾಡಿ, ನೋಡೋಣ ಯಾರಿಗೆಲ್ಲ ಯಾವ್ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂದ್ಬಿಟ್ಟು. ಅಕಸ್ಮಾತ್ ನಿಮಗೆ ಕಾರಲ್ಲಾಗಿದ್ದರೂ ಕೂಡ ಆ ಶಿರಾಡಿ ಘಾಟ್ನಲ್ಲಿ ನೈಟ್ ಹೊತ್ತಲಾಗಿದ್ದರೆ ನನಗೆ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನಕ್ಕೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂದ್ಬಿಟ್ಟು. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. Tata, take care, bye bye.